ಕಲಬುರಗಿ ಜಿಲ್ಲಾಡಳಿತದ ವತಿಯಿಂದ ಇಂದು ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಶ್ರೀ ವಿಶ್ವಕರ್ಮ ಜಯಂತಿ ಆಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹದಿನೇಳನೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲಬುರಗಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಕಲಬುರಗಿ ಹಾಗೂ ವಿಶ್ವಕರ್ಮ ಸಮಾಜದ ವಿವಿಧ ಸಂಘ ಸಂಸ್ಥೆಗಳು ಕಲಬುರಗಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಚರಿಸುತ್ತಿದ್ದು, ಈ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಆಚರಿಸಿ ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಕಲಬುರಗಿ ಮಹಾನಗರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ವಿಶ್ವಕರ್ಮ ಸಮಾಜದ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಹಿತಚಿಂತಕರು, ಬುದ್ಧಿಜೀವಿಗಳು, ಹಿರಿಯ ಮುಖಂಡರು, ಮಹಿಳೆಯರು ಮತ್ತು ಯುವಕರು ಹೀಗೆ ಸಮಸ್ತ ವಿಶ್ವಕರ್ಮ ಬಂಧುಗಳನ್ನು ಕೂಡಿಸಿಕೊಂಡು ಭಗವಾನ್ ಶ್ರೀ ವಿಶ್ವಕರ್ಮನ ಪೂಜಾ ಮಹೋತ್ಸವ ಕಾರ್ಯಕ್ರಮದ ಎಲ್ಲಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಿ ಯಶಸ್ವಿಗೊಳಿಸುತ್ತಾ ಭಗವಾನ್ ಶ್ರೀ ವಿಶ್ವಕರ್ಮನ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಇಂದು ಮುಂಜಾನೆ ಆರು ಗಂಟೆಯಿಂದ ಶ್ರೀ ವಿಶ್ವಕರ್ಮ ಸುಪ್ರಭಾತ, ಶ್ರೀ ವಿಶ್ವಕರ್ಮ ಧ್ವಜಾರೋಹಣ, ಶ್ರೀ ಗಣಪತಿ ಸಹಿತ ಪಂಚಬ್ರಹ್ಮ ಶ್ರೀ ವಿಶ್ವಕರ್ಮ ಭಾವಚಿತ್ರಕ್ಕೆ ಪೂಜೆ ಕಲಬುರಗಿ ನಗರದ ಸಂಗತರಾಸವಾಡಿಯ ಶ್ರೀ ಕಾಳಿಕಾದೇವಿ ಮಂದಿರದಲ್ಲಿ ಜರುಗಿತು. ಮುಂಜಾನೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಯವರೆಗೆ ಸಂಗತ್ರಾಸ್ವಾಡಿಯ ಶ್ರೀ ಕಾಳಿಕಾದೇವಿ ಮಂದಿರದಿಂದ ಸರಾಬ್ ಬಜಾರ್, ಸೂಪರ್ ಮಾರ್ಕೆಟ್, ಜಗತ್ ವೃತ್ತದ ಮಾರ್ಗವಾಗಿ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದವರೆಗೆ ಪುರವಂತರ ಸೇವೆ, ಕುಂಭಕಳಸ, ಬಾಜಾ ಭಜಂತ್ರಿ, ವಾದ್ಯಮೇಳ, ಡೊಳ್ಳು ಕುಣಿತ, ಮಕ್ಕಳ ಕೋಲಾಟ ಮತ್ತು ಮಧುರ ಸಂಗೀತ ಕಾರ್ಯಕ್ರಮ ಬ್ಯಾಂಜೋದೊಂದಿಗೆ ಭಗವಾನ್ ಶ್ರೀ ವಿಶ್ವಕರ್ಮರ ಭಾವಚಿತ್ರದ ಭವ್ಯ ಮೆರವಣಿಗೆ ನಡೆಸಲಾಯಿತು. ಮಧ್ಯಾಹ್ನ ಎರಡು ಗಂಟೆಯಿಂದ ಪರಮ ಪೂಜ್ಯ ಶ್ರೀ ಶ್ರೀ ಸುರೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಗಿ ಮಠ ಕಲಬುರಗಿ, ಪರಮ ಪೂಜ್ಯ ಶ್ರೀ ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಗಿ ಮಠ ಸುಲೇಪೇಟ್, ಪರಮ ಪೂಜ್ಯ ಶ್ರೀ ಶ್ರೀ ಪ್ರಣವ ನಿರಂಜನ ಮಹಾಸ್ವಾಮಿಗಳು, ವಿಶ್ವಕರ್ಮ ಮೂರಜಾವಧೀಶ್ವರ ಮಠ ಕಲಬುರಗಿ ಇವರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಲಬುರಗಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಕಲಬುರಗಿ ಹಾಗೂ ವಿಶ್ವಕರ್ಮ ಸಮಾಜದ ವಿವಿಧ ಸಂಘ ಸಂಸ್ಥೆಗಳು ಕಲಬುರಗಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮೊದಲಿಗೆ ಭಗವಾನ್ ಶ್ರೀ ವಿಶ್ವಕರ್ಮರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮತ್ತು ಪುಷ್ಪಾರ್ಚನೆ ಮಾಡುವ ಮೂಲಕ ವೇದಿಕೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ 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 ಸುರೇಂದ್ರ ಮಹಾಸ್ವಾಮಿಗಳು, ಶ್ರೀ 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 ದೊಡ್ಡೇಂದ್ರ ಸ್ವಾಮಿಗಳು, ಶ್ರೀ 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 ಪ್ರಣವ ನಿರಂಜನ ಸ್ವಾಮಿಗಳು, ಶ್ರೀ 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 ಚಂದ್ರಶೇಖರ ಸ್ವಾಮಿಗಳು, ಶ್ರೀ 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 ಅಭಿನವ ಶರಣ ಶಂಕರಲಿಂಗ ಸ್ವಾಮಿಗಳು, ಉತ್ಸವ ಸಮಿತಿಯ ಅಧ್ಯಕ್ಷರಾದ ರಾಮಚಂದ್ರ ಜಗದೇವಪ್ಪ ವಿಶ್ವಕರ್ಮ ಮುತ್ಕೋಡ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಚಿತ್ತಾಪುರದ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕೈಲಾಸಪತಿ ಎಂ ವಿಶ್ವಕರ್ಮ ಅವರು ವಿಶೇಷ ಉಪನ್ಯಾಸ ನೀಡಿದರು.
ಅಶೋಕ್ ಎಸ್ ಪೊದ್ದಾರ್ ಹರ್ಸೂರ್ ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಪುರವಂತರಿಗೆ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸುವುದರ ಮೂಲಕ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಬೆಂಗಳೂರಿನ ಮಾಜಿ ರಾಜ್ಯಾಧ್ಯಕ್ಷರಾದ ಲೋಹಿತ್ ವೈ ವಿಶ್ವಕರ್ಮ ಕಲ್ಲೂರ್, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಕಲಬುರಗಿ ಮತ್ತು ಬೀದರ್ ಜಿಲ್ಲೆಗಳ ಉಸ್ತುವಾರಿಗಳಾದ ಅಶೋಕ್ ಎಸ್ ಪೊದ್ದಾರ್ ಹರ್ಸೂರ್, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಕಲಬುರಗಿಯ ಜಿಲ್ಲಾಧ್ಯಕ್ಷರಾದ ಕಮಲಾಕರ ವಿಶ್ವಕರ್ಮ ಅರಣಕಲ್, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಕಲಬುರಗಿಯ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಚಂದ್ರಲೇಖಾ ಟೆಂಗ್ಳಿಕರ್, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಕಲಬುರಗಿಯ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಮಾರುತಿ ಎಂ ಕಮ್ಮಾರ್, ಜಿಲ್ಲಾ ಉಪಾಧ್ಯಕ್ಷರಾದ ದತ್ತಾತ್ರೇಯ ವಿಶ್ವಕರ್ಮ ಗಿಲ್ಕಿ, ವಿಶ್ವನಾಥ್ ವಿಶ್ವಕರ್ಮ ಹಣಕುಣಿ, ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾನಂದ ವಿಶ್ವಕರ್ಮ ಕಲ್ಲೂರ್, ನಾಗೇಶ್ ಪಾಂಡುರಂಗ್, ಯುವ ಘಟಕದ ಉಪಾಧ್ಯಕ್ಷರಾದ ಭಾಗೇಶ್ ವಿಶ್ವಕರ್ಮ, ಸಂಗಣ್ಣ ವಿಶ್ವಕರ್ಮ, ಮನೋಹರ್ ಜಿ ಪೊದ್ದಾರ್, ದೇವೇಂದ್ರ ದೇಸಾಯಿ ಕಲ್ಲೂರ್ ಸೇರಿದಂತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಬುರಗಿಯ ಸಹಾಯಕ ನಿರ್ದೇಶಕರಾದ ದತ್ತಪ್ಪ ಸಾಗನೂರ್ ಉಪಸ್ಥಿತರಿದ್ದರು.
ಓಂ ನಮೋ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ನಾವೆಲ್ಲ ಇಡೀ ವರ್ಷ ಎದುರು ನೋಡ್ತಾ ಇರುವಂಥ ಸಂಭ್ರಮದ ದಿನ ಇವತ್ತು ಬರ್ತಾ ಇದೆ. ಆ ದಿನವೇ ವಿಶ್ವಕರ್ಮ ಜಯಂತ್ಯೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈಗಾಗಲೇ ಪರಮಪೂಜ್ಯರ ಆಶೀರ್ವಾದದಲ್ಲಿ ಹೇಳಿದ ಹಾಗೆ ಇವತ್ತು ನಾವು ಜಗನ್ಮಾತೆ ಕಾಳಿಕಾದೇವಿಯರ ಮಂದಿರದಿಂದ ವಿಶ್ವಕರ್ಮ ಜಯಂತ್ಯೋತ್ಸವದ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಈಗ ಇದಾದ ನಂತರ ನಾವು ಈ ಒಂದು ಮೆರವಣಿಗೆಯಲ್ಲಿ ನೂರ ಐವತ್ತೊಂದು ಕುಂಭ ಕಳಸದ ಮಹಿಳೆಯರ ಕಳಸ ಇದೆ, ಐವ ಹನ್ನೊಂದು ಪುರವಂತರ ಸೇವೆ ಇದೆ, ಇದರ ಜೊತೆಗೆ ವಾದ್ಯ ಮೇಳ ಇದೆ. ಆಮೇಲೆ ವಿಶ್ವಕರ್ಮ ಸಮಾಜದಲ್ಲಿ ಆಗಿ ಹೋದಂಥ ಸಂತರ ಮಹಾಂತರ ಭಾವಚಿತ್ರದ ಒಂದು ಭವ್ಯವಾದಂಥ ಮೆರವಣಿಗೆ ಸಹಿತ ಈ ಒಂದು ವಿಶ್ವಕರ್ಮ ಜ ಜಗತ್ತು ಏನು ವಿರಾಟ್ ವಿಶ್ವಕರ್ಮ ಏನಂತೀವಲ್ಲ, ಸೃಷ್ಟಿಕರ್ತ ವಿಶ್ವಕರ್ಮನ ಭಾವಚಿತ್ರದ ಜೊತೆಗೆ ಈ ಎಲ್ಲ ಮಹಾಂತರ ಒಂದು ಭವ್ಯವಾದ ಮೆರವಣಿಗೆ ಇದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಅಖಿಲ ಕನ್ನಡ ವಿಶ್ವಕರ್ಮ ಮಹಾಸಭಾದ ಜೊತೆಗೆ ಜೊತೆಗೆ ಕಲಬುರಗಿಯಲ್ಲಿರುವಂಥ ಎಲ್ಲ ವಿವಿಧ ಸಂಘ ಸಂಸ್ಥೆಗಳು ಭಾಗವಹಿಸ್ತಾ ಇದ್ದಾರೆ.
ಇಂದು ವಿಶ್ವಕರ್ಮ ಜಯಂತಿ ಉತ್ಸವ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಭಾಗಿಯಾಗಿದ್ದೇವೆ. ಹಾಗೂ ನಮ್ಮ ಧರ್ಮ ಗುರುಗಳು ಅವರು ಈ ಜಯಂತಿ ಉತ್ಸವದಲ್ಲಿ ಅವರು ಮತ್ತು ಮೆರವಣಿಗೆ ಮೂಲಕ ನಾವು ಕಾಳಿಕಾ ಮಂದಿರದಿಂದ ಸಂತರಸ್ವಾಡಿ ಮುಖಾಂತರ ಮತ್ತು ದರ ಇದು ಸರಬ್ ಬಜಾರ ಹಾಗೂ ಜಗತ್ ಸರ್ಕಲ ಇದು ರಂಗ ಮಂದಿರಕ್ಕೆ, ಎಸ್ ಎಂ ರಂಗ ಮಂದಿರಕ್ಕೆ ನಾವೆಲ್ಲರ ಮೆರವಣಿಗೆ ಮೂಲಕ ಎಲ್ಲರೂ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೇವೆ.
ಖುಷಿ ಆಯ್ತು ರೀ. ಯಾಕಂತಂದ್ರೆ ಒಂದಾಗಿ ನಾವು ಈ ಒಂದು ಒಗ್ಗಟ್ಟಾಗಿ ಈ ರೀತಿ ನಾವು ಬಂದು ಇಲ್ಲಿ ಒಂದು ಈ ರಂಗಮಂದಿರ ಸಾಲದ ಹಾಗೆ ನಾವೆಲ್ಲ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತೀವಲ್ಲ, ಇದು ಬಹುದೊಡ್ಡ ಕೆಲಸ. ಹೀಗೆ ಇರಲಿ ಅಂತ ಹೇಳಿ ತಮ್ಮೆಲ್ಲರನ್ನ, ನಿಮ್ಮ ಹೆಸರು ನನಗೆ ಗೊತ್ತಿಲ್ಲದೇ ಇದ್ದರೂ ಕೂಡ ಜಿಲ್ಲಾಡಳಿತದಲ್ಲಿ ಮತ್ತು ನನ್ನ ಮನದಲ್ಲಿ ಎಂದು ನಿಮ್ಮೆಲ್ಲರನ್ನ ತುಂಬು ಹೃದಯದಿಂದ ಸ್ವಾಗತವನ್ನು ಜಿಲ್ಲಾಡಳಿತದ ವತಿಯಿಂದ ಕೋರಬಯಸುತ್ತೇನೆ.
ಮಕರ ಕನ್ಯಾ ಸಂಕ್ರಮಣದ ಒಂದು ಕಾಲದಲ್ಲಿ ಅನ್ನುವಂಥ ಒಂದು ತಜ್ಞ ಮಾಹಿತಿ ಸಿಕ್ಕಾಗ ಅದನ್ನು ಇಟ್ಕೊಂಡು ಹಿರಿಯರು ಹಿರಿಯರೆಲ್ಲ ವಿಚಾರ ಮಾಡಿ, ವಿಚಾರವಾದಿಗಳ ವಿಚಾರ ಮಾಡಿ, Vishwakarma ಸಮುದಾಯದಲ್ಲಿರುವಂಥವರೆಲ್ಲರೂ ಚಿಂತನ ಮಂಥನ ಮಾಡಿ ಈ ಸೆಪ್ಟೆಂಬರ್ ಹದಿನೇಳನ್ನು Vishwakarma ಜಯಂತ್ಯೋತ್ಸವವನ್ನು ಮಾಡಿದ್ದಾರೆ. ಘನ ಸರ್ಕಾರ ಒಂಬತ್ತು ವರ್ಷಗಳ ಹಿಂದೆ ನಮ್ಮ ರಾಜ್ಯಕ್ಕೆ, ಅಂದರೆ ನಮ್ಮ ಕರ್ನಾಟಕದಲ್ಲಿ ಈ ಒಂದು Vishwakarma ಜಯಂತಿಯನ್ನು ಆಚರಿಸಲು ಆರಂಭವಾಯಿತು. ಅಂದಿನಿಂದ ಇಲ್ಲಿಂದ ಇಲ್ಲಿ ಇಂದಿನವರೆಗೆ ನಾವು Vishwakarma ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಸೃಷ್ಟಿಕರ್ತನಾದಂಥ ವಿಶ್ವಕರ್ಮನ ಕುರಿತು ಬಹಳ ಹೇಳುವುದು ಬಹಳ ಕಷ್ಟ. ಯಾಕೆಂದರೆ ವಿಶ್ವಕರ್ಮನನ್ನು ನಾವು ಶಬ್ದಗಳಲ್ಲಿ ಸಂಗ್ರಹಿಸುವುದು ಅಸಾಧ್ಯ. ಯಾಕಂದರೆ Vishwakarma ಎಲ್ಲೆಡೆಯೂ ಇದ್ದಾನೆ, ಎಲ್ಲರಲ್ಲಿಯೂ ಇದ್ದಾನೆ. Vishwakarma ಇವತ್ತಿನ ದಿವಸ ನಾವು ಈ ಒಂದು ಕಾರ್ಯಕ್ರಮ ನೋಡಿದ್ರೆ ಅನ್ನಿಸ್ತದೆ, ಏನು ಅನ್ನಿಸ್ತದೆ ಅಂದರೆ ವಿಶ್ವಕರ್ಮರಂದರೆ ಯಾರಪ್ಪ, ಎಲ್ಲೋ ಇರುವಂಥ, ಊರಿಗೊಂದು ಮನೆ ಇರುವಂಥ, ಯುನಿಟಿ ಇಲ್ಲದ, ಯಾರೂ ಕೇಳದಂತಹ, ಯಾರಿಂದಲೂ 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 ಏನನ್ನು ಬಯಸಿದಂಥ ಒಂದು ಸಮಾಜದವರು ಅಂತ ಅವರು ಬೇರೆ ಜನ ಜನಸಮೂಹದವರು ನಮ್ಮನ್ನು ಅರ್ಥೈಸಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಬರಬೇಕಾಗಿತ್ತು. ಈ ನಾನು ತಾಯಂದಿರಲ್ಲಿ, ನಮ್ಮ Vishwakarma ಸಮಾಜದವರಲ್ಲಿ ನಾನು ಒಂದೇ ಕಳಕಳಿಯಿಂದ ಬೇಡ್ಕೊಳ್ತೀನಿ, ಏನಂದರೆ ಮುಂದಿನ ವರ್ಷ ಇದೇ Vishwakarma ಜಯಂತಿಗೆ ಈ ರಂಗಮಂದಿರದಲ್ಲಿ ಕೂಡ್ಲಿಕ್ಕೆ ಜಾಗ ಸರಿ ಹೋಗಬಾರ್ದು. ಈ ರಾಜಕೀಯ ನೇತಾರರು ನಾವು ಈ ವಿಶ್ವಕರ್ಮರನ್ನ ಎಲ್ಲಿ ಕೂಡಿಸ್ಬೇಕು ಅನ್ನುವ ಚಿಂತನ ಮಂಥನ ಮಾಡ್ಕೊಳ್ಬೇಕು. ಆವಾಗ ಮಾತ್ರ ನಾವು Vishwakarma ಜಯಂತ್ಯೋತ್ಸವ ಮಾಡಿದ್ದಕ್ಕೆ ಅರ್ಥ ಬರ್ತದ. ಅದಕ್ಕೆ ನಾವು ಯುನಿಟಿ ಆಗಬೇಕು, ನಮ್ಮೆಲ್ಲರೂ ಒಂದುಗೂಡುವಂತಹ ಕಾರ್ಯವನ್ನು ನಾವು ಮಾಡಬೇಕು. ಬ್ರಹ್ಮನ ಮೊಮ್ಮಗನಾದ ಪ್ರಭಾ ಪ್ರಭಾಸ ವಸುವಿನ ಮಗನೇ ಶ್ರೀ ವಿಶ್ವಕರ್ಮನು ಅಂತ ಒಂದು ಕಡೆ ಬರ್ತದೆ. ಮತ್ತೊಂದೆಡೆ ವಿಶ್ವಕರ್ಮನ ಅರ್ಥವನ್ನು ನಾವು ಈ ಒಂದು ಸಂಸ್ಕೃತದ ಶ್ಲೋಕದ ಪ್ರಕಾರ ಹುಡುಕಿದರೆ ಅದರ ಅರ್ಥ ಎಲ್ಲವನ್ನು ಸಾಧಿಸುವವನು, ಎಲ್ಲವನ್ನು ಸೃಷ್ಟಿಸುವನು, ಎಲ್ಲವನ್ನು ಬಲ್ಲವನು ಎಂದರ್ಥವಾಗ್ತದೆ. ಈ ಒಂದು ಋಗ್ವೇದದ ಪ್ರಕಾರ ಸೃಷ್ಟಿ ದೇವತೆಯು ಅಮೂರ್ತವಾದಂಥ ರೂಪವೇ Vishwakarma ಅಂತ ನಾವು ಎಲ್ಲಿ ಋಗ್ವೇದದಲ್ಲಿ ಕಾಣ್ತೀವಿ.
ಇವತ್ತು ಕಲಬುರಗಿ ನಗರದಲ್ಲಿ Vishwakarma ಪೂಜಾ ಮಹೋತ್ಸವವಾಗಿ ಇವತ್ತು ಸಂತ್ರಾಸವಾಡಿ ಕಾಳಿಕಾದೇವಿಯ ಮಂದಿರದಿಂದ ನಗರದ ಬೀದಿಯ ಮುಖಾಂತರವಾಗಿ ಇವತ್ತು ಸರಫ್ ಬಾಜಾರದಿಂದ ರಂಗಮಂದಿರ ಎಸ್ ಎಂ ಪಂಡಿತ ರಂಗಮಂದಿರವರೆಗೆ ಅದ್ದೂರು ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರವಾಗಿ ನಮ್ಮ ಸ್ವಾಮೀಜಿಗಳು ಮತ್ತು ಸಮಾಜದ ಮುಖಂಡರು ಮತ್ತು ಹಿರಿಯರು ಕೂಡಿಕೊಂಡು ಇವತ್ತು ಭವ್ಯವಾಗಿ ಇವತ್ತು ಎಂದೂ ಕಣ್ಣದ ಕಣ್ಣಿಗೆ ಕಾಣದಂತೆ ರೀತಿಯಲ್ಲಿ ಇವತ್ತು ನಾವು ವಿಶ್ವಕರ್ಮ ಪೂಜಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುತ್ತೇವೆ. ಇದೇ ರೀತಿ ಕಲಬುರಗಿ ಜನತೆಗಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ನಾನು ಹಿರಿಯರಲ್ಲಿ ಪ್ರಾರ್ಥಿಸುತ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಕಲಬುರಗಿ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ಅಶೋಕ್ ಪೊದ್ದಾರ್ ನೇತೃತ್ವದಲ್ಲಿ ಮತ್ತು ನಮ್ಮ
ಅಶೋಕ್ ಪೋದಾರ್, ಅಣಕಲ್, ಕಮಲಾಕರ್ ಅಣಕಲ್
ಕಮಲಾಕರ್ ಅಣಕಲ್ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಮತ್ತು ಶಿವ ಕಲ್ಲೂರವರ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ನಮ್ಮ ಸಮಾಜದಲ್ಲಿ ಈ ಕಾರ್ಯಕ್ರಮ ನೋಡಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಂತ ಕೂಡ ನಾವು ಇವತ್ತು ಗುಲ್ಬರ್ಗ ಒ ಬಿ ಸಿ ನಗರದಿಂದ ನಮ್ಮೆಲ್ಲರೂ ಕಾರ್ಯಕರ್ತರು ಕೂಡಿಕೊಂಡು ಇವತ್ತು ಅತಿ ವಿಜೃಂಭಣೆಯಿಂದ Vishwakarma ಪೂಜಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದೇವೆ, ನಾವು ಕೂಡ ಬೆಂಬಲ ಕೊಡುತ್ತಿದ್ದೇವೆ ಸರ್.
ಬೆಂಬಲ ಬೆಂಬಲ.